ಇದೀಗ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರುವಂತಹ ವಿಜಯ ಪಮ್ಮಾರ್ ಅವರು ಸಮಾರಂಭದ ಕುರಿತಾಗಿ ಒಂದೆರಡು ಮಾತುಗಳನ್ನ ಆಡಬೇಕಂತ ಹೇಳಿ ನಾನು ಮಾನ್ಯರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಯಸಿ ಬಂದುದು ಅಂಗಭೋಗ, ಬಯಸದೆ ಬಂದುದು ಲಿಂಗಭೋಗ. ಅಂಗಭೋಗ ಅನರ್ಪಿತ, ಲಿಂಗಬೋಧ ಪ್ರಸಾದ. ಬೇಕೆಂಬುದು ಕಾಯಗುಣ, ಬೇಡೆಂಬುದು ವೈರಾಗ್ಯ. ಬೇಕೆಂಬುದು ಅಲ್ಲ, ಬೇಡೆಂಬುದು ಅಲ್ಲ, ಈ ಉಭಯವ ನತಿ ಅಳೆದು ಭೋಗಿಸಬಲ್ಲಡೆ ಕೂಡಲ ಚನ್ನಸಂಗ ನಿಮ್ಮ ಶರಣನೆಂಬೆ ಶರಣನೆಂಬೆ. 641ನೆಯ ಮಾಸಿಕ ಶಿವಾನುಭವ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುಮಹಾಂತ ಸ್ವಾಮಿಗಳವರ ಬಿದಾವರುಗಳಲ್ಲಿ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಇರುವಂಥ ಎಲ್ಲ ಗಣಮಾನ್ಯರಿಗೆ ಅಣೆಮಣಿದು, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಶಿವಸ್ವರೂಪಿಗಳಾದ ತಾಯಂದಿರ ಪಾದಕಮಲಗಳಿಗೆ ಅಣೆಮಣಿದು, ಇದು ಒಂದು ನನಗೆ ಇವತ್ತು ಬಹಳ ಸರ್ಪ್ರೈಸ್. ಅಪ್ಪ ಅವರ ದರ್ಶನಕ್ಕೆ ಬರಬೇಕು ಅಂತ ಬಂದಾಗ ಬೆಳಗ್ಗೆ ಧಾರವಾಡದಿಂದ ಹೊರಡ್ಬೇಕಾದ್ರೆ ಬಹಳ ಲೇಟ್ ಆಗೋಯ್ತು. 1 ಗಂಟೆಗೆ ಬಂದ್ವಿ. ಅಪ್ಪ ಅವ್ರು ಹೇಳಿದ್ರು, ಇವತ್ತು ಅಮಾವಾಸ್ಯೆ ಕಾರ್ಯಕ್ರಮ ಇದೆ, ನಿಮಗೆ ಸನ್ಮಾನ ಮಾಡ್ತೀವಿ ಅಂತ. ಎಷ್ಟು ಸರ್ಪ್ರೈಸು ಅಂದರೆ ನನಗೆ ಡಾಕ್ಟರೇಟ್ ಬಂದಷ್ಟೇ ಸರ್ಪ್ರೈಸ್ ಇದೆ. ಈ ಸನ್ಮಾನ, ಡಾಕ್ಟ್ರೇಟು ಇವೆಲ್ಲವುಗಳಿಗಿಂತ ಮೀರಿದ್ದು ಗುರುಗಳ ಆಶೀರ್ವಾದ. ಶ್ರೀ ವಿಜಯಕುಮಾರ್ ಕಮ್ಮಾರ್ನಿಂದ ಡಾಕ್ಟರ್ ವಿಜಯಕುಮಾರ್ ಕಮ್ಮಾರ್ ಆಗುವ ಈ 35 ವರ್ಷಗಳ ನನ್ನ ಪಥದಲ್ಲಿ ಅನೇಕ ಮಹನೀಯರು ಯೋಗದಾನವನ್ನು ನೀಡಿದ್ದಾರೆ. ಗುರು ಹಿರಿಯರು ನನಗೆ ಮಾರ್ಗದರ್ಶನವನ್ನು ನೀಡಿದ್ದಾರೆ. PhD ಪದವಿ ಸ್ವೀಕರಿಸಿದಾದ್ಮೇಲೆ ಪ್ರಥಮ ಸನ್ಮಾನ ಇದು. ಅದು ಗುರುಗಳ ಆಶೀರ್ವಾದ ಸಿಗ್ತಾ ಇದೆ ಅಂದರೆ ನನಗೆ ಒಂದು ಸ್ವಲ್ಪ ಅಹಂಕಾರ ಜಾಸ್ತಿ ಆಗೈತೆ ಇವತ್ತು.
ಅಹಂಕಾರ ಬರಬಾರ್ದು ಬಸವ ತತ್ವವನ್ನು ಪಾಲಿಸೋರಿಗೆ. ಆದ್ರೆ ಒಂದು ಗುರುಗಳ ಆಶೀರ್ವಾದ ಸಿಗ್ತದೆ ಅಂತಂದ್ರೆ, ಅದು ಪ್ರಪ್ರಥಮವಾಗಿ ಸಿಗ್ತದೆ ಅಂತಂದ್ರೆ ಸ್ವಲ್ಪ ಜಾಸ್ತಿ ಆಗಿದೆ. ಈ ನನ್ನ 35 ವರ್ಷಗಳ ವಚನ ಸಾಹಿತ್ಯದ ಪಯಣದಲ್ಲಿ ಅನೇಕ ಮಹನೀಯರನ್ನ ನನ್ನನ್ನ ಕೈ ಹಿಡಿದು ಮುನ್ನಡೆಸಿದ್ದಾರೆ. ಅವರನ್ನ ನೆನೆಯುವಂತಹ ಒಂದು ಸಂದರ್ಭ, ಅವರ ಸಹಾಯ ಸಹಕಾರವನ್ನು ನೆನೆಯುವಂತಹ ಒಂದು ಸಂದರ್ಭ. ಅವರಲ್ಲಿ ಇಬ್ಬರು ಮಹನೀಯರು ಹಾಗೂ ಒಂದು ಸಂಸ್ಥೆ, ಆರ್ಗನೈಸೇಷನ್ ಅನ್ನ ಇಲ್ಲಿಯವರೆಗೂ ತಂದು ನಿಲ್ಲಿಸಿತು. ಮೊದಲನೆಯದಾಗಿ ನನ್ನನ್ನ ಈ ವಚನ ಸಾಹಿತ್ಯದ ಗೀಳಿಗೆ ಹಚ್ಚಿದಂಥವರು ನನ್ನ ಪರಮ ಪೂಜ್ಯರಾದಂಥ ತಂದೆಯವರಾದಂಥ ಲಿಂಗೈಕ್ಯ ಶ್ರೀ ಈಶ್ವರ್ ಕಮ್ಮಾರ್ ಅವರು. ನಾನು 12 ವರ್ಷದವನಿದ್ದಾಗಿನಿಂದ ತಮ್ಮ ತೊಡೆಯ ಮೇಲೆ ಕೂರಿಸಿಕೊಂಡು ಅವರು ಯಾವಾಗ ಯಾವಾಗ ವಚನ ಸಾಹಿತ್ಯದ ಲೇಖನ ಬರೀಬೇಕಾದ್ರೆ ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾ ನನ್ನನ್ನ ಬೆಳೆಸಿದ್ರು. ಇನ್ನು ಎರಡನೇದಾಗಿ ಪರಮ ಪೂಜ್ಯ ಗದಗ ತೋಂಟದಾರ್ಯ ಮಠದ ಪ್ರಣವ ಸ್ವರೂಪಿ ಲಿಂಗೈಕ್ಯ ಶ್ರೀ ಶ್ರೀ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮಿಗಳು ಸರಿಸುಮಾರು 1984ರಿಂದ ನನಗೆ ಅವರು ಮಾರ್ಗದರ್ಶನವನ್ನ ನೀಡಿದ್ದು ಈ ವಚನ ಸಾಹಿತ್ಯದಲ್ಲಿ ಒಂಥರ ಮಿಂಚಿನ ಬೆಳಕಿನಂತೆ, ಒಂದು ಶಿವನ ಪ್ರಕಾಶದಂತೆ ತೋರಿದಂಥವರು ಪರಮ ಪೂಜ್ಯ ನಾವು ದೊಡ್ಡದಾರೆ ಅಂತ ಅವರನ್ನ ನಾವು ಕರಿತೀವಿ. ನಾನು ಇಂಜಿನಿಯರಿಂಗ್ 88ರಲ್ಲಿ ಮುಗಿಸಿ ಪುಣೆಯಲ್ಲಿ ಮಾರ್ಕೆಟಿಂಗ್ ಜಾಬನ್ನು ಸೇರಿದಾಗ 1990ರಲ್ಲಿ ನಾನು ಹೋದಾಗ ಪರಮ ಪೂಜ್ಯರು ಕೇಳಿದ್ರು, ನೀನು ಮಾರ್ಕೆಟಿಂಗ್ ಅಲ್ಲಿ ಇದೆಯಾ, ಬಹಳಷ್ಟು ಪ್ರದೇಶಕ್ಕೆ ದೇಶ ವಿದೇಶಗಳಿಗೆ ಹೋಗುವ ಅವಕಾಶ ಇರುತ್ತೆ, ನಿನ್ನ ಬಿಡುವಿನ ಸಮಯದಲ್ಲಿ ಏನ್ ಮಾಡ್ತೀಯ ಅಂತ ಕೇಳಿದ್ರು. ನನ್ನಲ್ಲಿ ಉತ್ತರ ಇರಲಿಲ್ಲ, ಯಾಕಂದ್ರೆ ಆ ದಿಶೆಯಲ್ಲಿ ನಾವು ಯೋಚನೆ ಮಾಡಿರಲಿಲ್ಲ. ಪರಮ ಪೂಜ್ಯರು ಕೇಳಿದ ಪ್ರಶ್ನೆಗೆ ಆನ್ಸರ್ ಮಾಡಲಿಲ್ಲ. ಅವಾಗ ಪರಮ ಪೂಜ್ಯರು ಹೇಳಿದ್ರು, ನೀನು ಎಲ್ಲೇ ಯಾವುದೇ ಪ್ರದೇಶಕ್ಕೆ ಹೋದಾಗ ನಿನ್ನ ಬಿಡುವಿನ ವೇಳೆಯಲ್ಲಿ ಅಲ್ಲಿರ್ತಕ್ಕಂಥ ಗ್ರಾಮೀಣ ಪರಿಸರದಲ್ಲಿ ಹೋಗಿ ಅವರ ಆರ್ಥಿಕ ಚಿಂತನೆ, ಅವರ ಸಾಮಾಜಿಕ ಚಿಂತನೆ ಹೇಗಿದೆ, ಅವ್ರು ಹೇಗೆ ಬದುಕ್ತಾ ಇದ್ದಾರೆ ಅಂತ ಒಂಚೂರು ಸ್ಟಡಿ ಮಾಡುವಂತ. ನಾನು 1991ರಲ್ಲಿ ಹೋಶಿಯಾರ್ಪುರಕ್ಕೆ ಹೋಗಿದ್ದೆ. ಸೊನಾಲಿಕಾ ಟ್ರ್ಯಾಕ್ಟರ್ಸ್ ಅಂತ ಒಂದು ಕಂಪ್ನಿಗೆ ಹೋಗಿದ್ದೆ.
ಸರ್ವಸಾಧಾರಣ ನಾವು 3 ದಿವಸ ಯಾವುದೇ ದೂರದ ದೇಶಕ್ಕೆ ಹೋದಾಗ 3 ದಿವಸ ಟೈಮ್ ತಗೊಂಡಿರ್ತೀವಿ. ನಾನು ಅಲ್ಲಿ ಹೋದಾಗ ಕೇವಲ ಅರ್ಧ ಗಂಟೆ ನನ್ನ ಕೆಲಸ ಮುಗೀತು, ಇನ್ನು 2 ದಿವಸ ಏನ್ ಮಾಡೋದು? ಆವಾಗ ಆ ಹೋಟೆಲ್ ಮ್ಯಾನೇಜರ್ನ ಕೇಳಿದಾಗ ಹೇಳಿದ್ರು ಅವರು, ನಾನು ಈ ನಿಮ್ಮ ಹಳ್ಳಿಗಳನ್ನು ನೋಡ್ಬೇಕಪ್ಪ, ಅಲ್ಲಿರ್ತಕ್ಕಂಥ ಆಯಗಾರರ ಚಿಂತನೆಯನ್ನು ನೋಡ್ಬೇಕು ಅಂತ ಕೇಳಿದ್ದಕ್ಕೆ ನಾವು ಬಹಳ he said very profound, sir जो भी आएगा बाहर और बस स्टैंड के बारे में पूछ रहे हैं, आप अकेले आदमी हो, हमारी गांव के बारे में पूछ रहे हो, चलिए मैं भी आता हूं ಅಂತ ಹೇಳಿ 2 ದಿವಸದಲ್ಲಿ ಸರಿಸುಮಾರು 70 ಹಳ್ಳಿಗಳನ್ನ ತೋರಿಸ್ದ. ಅಲ್ಲಿರ್ತಕ್ಕಂಥ ಈ ಆಯಗಾರರ ಕೌಶಲ್ಯ, ಲುಧಿಯಾನ, ಜಲಂಧರ್, ಆಮೇಲೆ ಹೋಶಿಯಾರ್ಪುರದಲ್ಲಿ ಇರ್ತಕ್ಕಂಥ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಈ ಒಂದು ಆರ್ಥಿಕ ಚಿಂತನೆ ನನ್ನ ಮನಸ್ಸನ್ನ ಬಹಳ ಕಲಕಿತ್ತು. ಅದನ್ನ ಒಂದು ಲೇಖನವನ್ನು ಮಾಡಿ ಪರಮ ಪೂಜ್ಯರಿಗೆ ಕೊಟ್ಟಾಗ, ಬಹಳ ಚಂದ ಬರೆದಿದೆಯಾ, ಇದ್ರ ಜೊತೆ ಜೊತೆಗೆ ಬಸವಾದಿ ಶರಣರ ವಚನಗಳನ್ನು ಜೋಡಿಸಿದ್ರು ಒಂದು ಅದ್ಭುತ ಲೋಕ ನಿನ್ನ ಮುಂದೆ ತೆರೀತದೆ ಅಂತಕ್ಕಂಥ ಮಾತನ್ನ ಪರಮ ಪೂಜ್ಯರು ಹೇಳಿದ್ರು. ಅದಾದ ನಂತರ ಒಂದು ಲೇಖನವನ್ನ ವಚನ ಸಾಹಿತ್ಯದ ಜೊತೆಗೆ ಜೋಡಿಸಿ ಬರೆದುಕೊಟ್ಟದನ್ನ ಪರಮ ಪೂಜ್ಯರು ಓದ್ತಾ ಓದ್ತಾ ಅವ್ರ ಕಣ್ಣಲ್ಲಿ ನೀರು ಬಂದ್ಬಿಟ್ಟಿತ್ತು. ಆವಾಗ ಇನ್ನೊಂದು ಮಾತನ್ನ ಹೇಳಿದ್ರು, ಇವುಗಳನ್ನ ಇಂಗ್ಲಿಷ್ನಲ್ಲಿ ಬರಿ ಅಂತ ಹೇಳಿದ್ರು. ಇಂಗ್ಲಿಷ್ನಲ್ಲಿ ಯಾಕಂತ ಬರಿ ಅಂತ ನಾನು ನಿಮ್ಗೆ ಹೇಳ್ತೀನಿ ಅಂತಂದ್ರೆ, ರಾಮಕೃಷ್ಣ ಪರಮಹಂಸರ ತತ್ವ ಸಿದ್ಧಾಂತವು ಇಡೀ ಜಗತ್ತಿಗೆ ಪ್ರಸಾರ ಆಗ್ಬೇಕಾದ್ರೆ ಇಂಗ್ಲಿಷ್ ಬಲ್ಲಂತಹ ಒಬ್ಬ ವಿವೇಕಾನಂದ ಇದ್ದ, ಅದಕ್ಕೋಸ್ಕರ ಪ್ರಸಾರ ಆಯ್ತು. ನಮ್ಮ ವಚನ ಸಾಹಿತ್ಯ ಕನ್ನಡ ನಾಡು ರಾಜ್ಯವನ್ನೇ ಬಿಟ್ಟು ಹೋಗಿಲ್ಲ, ಅದಕ್ಕಾಗಿ ನಾವು ಇಂಗ್ಲಿಷ್ನಲ್ಲಿ ಬಹಳಷ್ಟು ವಚನಗಳನ್ನ ಟ್ರಾನ್ಸ್ಲೇಟ್ ಮಾಡಿ ಪರದೇಶಕ್ಕೆ ಸುತ್ತಬೇಕು ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದ್ರು. ನಾನು ಬರೆದಂಥ ಆ ಲೇಖನವನ್ನು ಇಂಗ್ಲಿಷ್ನಲ್ಲಿ ಟ್ರಾನ್ಸ್ಲೇಟ್ ಮಾಡಿಕೊಟ್ಟಾಗ ಅವರು ಒಂದು ಶೀರ್ಷಿಕೆಯನ್ನು ಕೊಟ್ಟರು, micro socio economic revolution in 12th century by Basavadi Sharanas ಅಂತ ಕೊಟ್ಟಿದ್ರು. ಆ ಒಂದು ಲೇಖನ ಎಷ್ಟು ಪ್ರಸಿದ್ಧ ಆಗೋಯ್ತು ಅಂದ್ರೆ ಶಿಕಾಗೋ ಯೂನಿವರ್ಸಿಟಿನಲ್ಲಿ 1992ರಲ್ಲಿ ಪ್ರಸಾರ ಆಯಿತು. ಆ ಒಂದು ಲೇಖನ ನನ್ನ ಮನಸ್ಸನ್ನ ಬಹಳಷ್ಟು ಕಲಿತು ಸರಿಸುಮಾರು 52 ದೇಶಗಳ ಸುಮಾರು 100 ವಿಶ್ವವಿದ್ಯಾಲಯಗಳಲ್ಲಿ ಆ ಪ್ರೇರಣೆ ನೀಡಿದ್ದೀಯಲ್ಲ, ಎಲ್ಲ ಇಂಗ್ಲಿಷ್ನಲ್ಲಿ ಮಾತಾಡಿದ್ದು, ಆ ಪ್ರೇರಣೆನೇ ಪರಮ ಪೂಜ್ಯರ ಆಶೀರ್ವಾದ ಇವತ್ತು ನನಗೆ PhD ತಂದುಕೊಟ್ಟಿದೆ ಅಂತಕ್ಕಂಥ ಮಾತನ್ನ ಇಲ್ಲಿ ನಾನು ಉಚ್ಚರಿಸ್ತೇನೆ. ಇನ್ನು ಮೂರನೇದಾಗಿ 2021 ಸರಿಸುಮಾರು ಫೆಬ್ರವರಿನಲ್ಲಿ ನಾವು ಒಂದು ಗ್ರೂಪಲ್ಲಿ ಇದ್ವಿ.
ಯಾವುದೋ ಒಂದು XYZ, let us not tell the name. ಆ ಗ್ರೂಪಲ್ಲಿ ಬರ್ತಿರ್ಬೇಕಾದ್ರೆ ನಮ್ಮ ಇಳಕಲ್ಲಿನ ಬಹಳಷ್ಟು ಮಹಿಳೆಯರಿದ್ರು, ಪುರುಷರು ಇದ್ರು. ಲೇಖನಗಳನ್ನ ಬರಿತಾ ಬರಿತಾ ಆ ಪ್ರಬುದ್ಧತೆಯನ್ನು ನೋಡಿ ಅವ್ರಿಗೆ ಏನಾಯ್ತೋ ಏನೋ, ಹೆಚ್ಚು ಕಡಿಮೆ ಒಂದು 35 ಜನರನ್ನ ಕಿತ್ತಾಕ್ಬಿಟ್ರು. ಒಂಥರ ಅವಮಾನ ಮಾಡ್ದಂಗೆ ಮಾಡಿದ್ರು, ಒಂಥರ ಅವಹೇಳನ ಮಾಡ್ದಂಗೆ ಮಾಡಿದ್ರು. ನಾವು ಯಾವುದಕ್ಕೂ ಕೆಲಸಕ್ಕೆ ಬಾರ್ದು ಅಂತ ತಿಳ್ಕೊಂಡಿದ್ರು. ಹಾಗಾಗಿ ಒಂಥರ ಆ ಹುಮ್ಮಸ್ಸಿನಿಂದ ಇನ್ನೊಂದು ಗ್ರೂಪನ್ನ ಮಾಡಬೇಕು ಅಂತ ಕೇಳಿದಾಗ ಅದಕ್ಕೆ ಸಾಕಷ್ಟು ಜನರು, ನಾನು ಅದ್ರ ಸ್ವಲ್ಪ ಆ ಒಂದು ಗ್ರೂಪನ್ನು ಮಾಡ್ಬೇಕಾದ್ರೆ 6 ವರ್ಷಗಳು ತಗೊಂಡೆ. ನಾನು ಇದು ಮಾಡ್ತೀನ ಇಲ್ವಾ ಅಂತಕ್ಕಂಥ ಒಂದು ಆತ್ಮವಿಶ್ವಾಸ ಕೊಡ್ತಿತ್ತು. ಆಗ ನಮ್ಮ ಇಳಕಲ್ಲಿನ ಅಕ್ಕನ ಬಳಗದ ಗಿರಿಜಾ ಶಿವಗಲ್ ಅವರು ಇರ್ಬೋದು, ಸವಿತಾ ಮಾಟೂರ್ ಅವರು ಇರ್ಬೋದು, ಎಲ್ಲ ಒಂದು ಗ್ರೂಪನ್ನ ಮಾಡಿ ಅದಕ್ಕೆ ವಚನ ಮಂದಾರ ಅಂತಕ್ಕಂಥ ಗ್ರೂಪಿಗೆ ಹೆಸರಿಟ್ವಿ. 21/7/2021ರಂದು ನಾವು ಆ ಗ್ರೂಪನ್ನ ಪ್ರಾರಂಭ ಮಾಡಿದೆವು. ಆ ಗ್ರೂಪಿನ ಮೂಲಕ ಈ ವಚನ ಸಾಹಿತ್ಯದ ಚಿಂತನೆಯನ್ನ ಬೆಳೆಸ್ತಾ ಬೆಳೆಸ್ತಾ ನಾವು ಯಾಕೆ ಒಂದು ಅಂತರ್ಜಾಲ ಉಪನ್ಯಾಸ ಮಾಲಿಕೆಯನ್ನ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ವಿಚಾರ ಮಾಡಿದಾಗ ದಿನಾಂಕ 27/4/2022ರಂದು ನಾವು ಈ ಅಂತರ್ಜಾಲ ಉಪನ್ಯಾಸ ಮಾಲಿಕೆಯನ್ನ ಪ್ರಾರಂಭ ಮಾಡಿದೆವು. ಅದಕ್ಕೆ ಪರಮ ಪೂಜ್ಯರ ಆಶೀರ್ವಾದವೂ ಅವತ್ತು ಸಿಕ್ತು. ಪರಮ ಪೂಜ್ಯರೇ ಅದನ್ನ ಉದ್ಘಾಟನೆಯನ್ನ ಮಾಡಿದ್ರು. ಇತ್ತೀಚೆಗೆ ನಾವು 98ನೇ ಕಾರ್ಯಕ್ರಮವನ್ನ ಮಾಡಿದ್ರು. ಇನ್ನ 2 ವಾರದಲ್ಲಿ 100ನೇ ಕಾರ್ಯಕ್ರಮವೂ ಕೂಡ ಅದಾಗುತ್ತೆ ನಾಡಿನ. ಹಾಗೂ ಹೊರದೇಶದ ಸರಿಸುಮಾರು 98 ವಿದ್ವಾಂಸರು ನಮ್ಮ ಅಂತರ್ಜಾಲ ಉಪನ್ಯಾಸ ಮಾಲಿಕೆಯಲ್ಲಿ ಮಾತನಾಡಿದ್ದಾರೆ. ದೊಡ್ಡ ದೊಡ್ಡ ವಿದ್ವಾಂಸರುಗಳೆಲ್ಲ ಮಾತನಾಡಿದ್ದಾರೆ. ಇದು ಮಾತನಾಡಿದ್ದೆ ಅಷ್ಟಲ್ಲ, ಇದನ್ನ ಒಂದು ಲಿಖಿತ ರೂಪದಲ್ಲಿ ತರಬೇಕು ಅಂತ ಮಾಡಿದಾಗ ಒಂದು ವೆಬ್ಸೈಟ್ ಅನ್ನ ಪ್ರಾರಂಭ ಮಾಡಿದ್ವಿ. ವಚನ ಮಂದಾರ.in ಅಂತ ಒಂದು ವೇದಿಕೆಯನ್ನ, ವೆಬ್ಸೈಟ್ ಅನ್ನ ಮಾಡಿದ್ವಿ. ಅಲ್ಲಿ ಸರಿಸುಮಾರು 300ಕ್ಕೂ ಹೆಚ್ಚು ಜನ ಅದರಲ್ಲಿ ಲೇಖನಗಳನ್ನು ಬರೆದಿದ್ದಾರೆ. ನಮ್ಮ ಈ ವಚನ ಮಂದಾರದ ವೇದಿಕೆಯ ಉಪನ್ಯಾಸ ಮಾಲಿಕೆಗಳು ಸರಿಸುಮಾರು 30 ದೇಶಗಳಲ್ಲಿ ಇಂದಿಗೂ ಪ್ರಸಾರ ಆಗ್ತಿದೆ. 12 ವಿಶ್ವವಿದ್ಯಾಲಯಗಳು ನಮ್ಮ ಈ ಕನ್ನಡದಲ್ಲಿರ್ತಕ್ಕಂಥ ಉಪನ್ಯಾಸಗಳನ್ನ ಅವರವರ ಭಾಷೆಗಳಲ್ಲಿ ಭಾಷಾಂತರ ಮಾಡಿ ಅಲ್ಲಿನ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದಾರೆ. ಇದಕ್ಕಿಂತ ಹೆಚ್ಚಿನ ಸೌಭಾಗ್ಯ ಅಂದ್ರೆ 5 ವಿಶ್ವವಿದ್ಯಾಲಯದವರು ನಮ್ಮ ವಚನ ಸಾಹಿತ್ಯದ ಉಪನ್ಯಾಸಗಳನ್ನ ಆಮೇಲೆ ಈ ವೆಬ್ಸೈಟ್ನಲ್ಲಿ ಇರ್ತಕ್ಕಂಥ ಎಲ್ಲ ಲೇಖನಗಳನ್ನ ಅವರ PhD ಸಂಶೋಧನೆ ವಿದ್ಯಾರ್ಥಿಗಳಿಗೆ ರೆಫರ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಒಂದು ದೊಡ್ಡ ಗೌರವ ನಮಗೆ. ಹಂಪೆ ವಿಶ್ವವಿದ್ಯಾಲಯದ ಡಾಕ್ಟರ್ ವೀರೇಶ್ ಬಡಿಗೇರವರು ಅವಾಗ ಅವಾಗ ಹೇಳ್ತಿರ್ತಾರೆ, ನಿಮ್ಮ ವಚನ ಮಂದಾರ ವೇದಿಕೆಯ ಸದಸ್ಯರಿದ್ದಾರಲ್ಲ ಅವರೇ ಒಂದು ಅನುಭವ ಮಂಟಪದ ಅಮರಗಣಗಳು ಅಂತ ಹೇಳ್ತಿರ್ತಾರೆ. ಇದಕ್ಕಿಂತ ದೊಡ್ಡ ಗೌರವ ನಮಗಿಲ್ಲ ಅಂತ ಅನ್ಸುತ್ತೆ. ಅಂತ ದೊಡ್ಡ ವಿದ್ವಾಂಸರುಗಳೆಲ್ಲ ನಮ್ಮ ವೇದಿಕೆಯಲ್ಲಿ ಮಾತನಾಡಿದ್ದಾರೆ. ನಂದು ಟೈಮ್ ಮುಗೀತು ಅನ್ಸುತ್ತೆ, 7 ನಿಮಿಷ ಆಗಿದೆ. ಇನ್ನೊಂದು 3 ನಿಮಿಷದಲ್ಲಿ ನಾನು ನನ್ನ ಮಾತನ್ನ ಮುಗಿಸ್ತೇನೆ. ಹಾಗಾಗಿ ಈ ವಚನ ಮಂದಾರ ಅಂತಕ್ಕಂಥ ವೇದಿಕೆಯಿಂದ ಪ್ರಾರಂಭವಾದ ಈ ನನ್ನ ಪಯಣ PhDಯನ್ನ ಕೊಡಿಸಿದೆ. ಹಾಗಾಗಿ ಈ PhD ನಮ್ಮ ವಚನ ಮಂದಾರದ ಎಲ್ಲ ಸದಸ್ಯರ PhD ಅಂತ ನನಗನ್ಸುತ್ತೆ. ಹಾಗಾಗಿ ವಚನ ಮಂದಾರದ ಇವತ್ತು ನಮ್ಮ ವಚನ ಮಂದಾರ ವೇದಿಕೆಯಲ್ಲಿ 196 ಜನರು ಸದಸ್ಯರಿದ್ದಾರೆ. ಎಲ್ಲ 196 ಜನರು ಡಾಕ್ಟರೇಟ್ ಅನ್ನ ಪಡೆದಿದ್ದಾರೆ ಅಂತ ಹೇಳಕ್ಕೆ ನಮಗೆ ಬಹಳ ಖುಷಿ ಅನಿಸುತ್ತೆ. ಹಾಗಾಗಿ ಒಂದು ಸನ್ಮಾನ ಒಂದು ಗೌರವ ಬಂದಾಗ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳನ್ನು ಹಾಗೂ ನಮ್ಮ ತಂದೆಯರನ್ನು ನೆನೆಸ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಂಥ, ಪ್ರಥಮವಾಗಿ ಸನ್ಮಾನ ಮಾಡಿದಂಥ ಮಹಾಂತ ಗುರುಗಳು ನಡೆದಂಥ ಈ ಪರಮಪುಣ್ಯ ಭೂಮಿಯಲ್ಲಿ ನನಗೆ ಸನ್ಮಾನ, ಪ್ರಥಮ ಸನ್ಮಾನ ದೊರಕಿದ್ದು ನನಗೆ PhDಗಿಂತ ದೊಡ್ಡದು ಅಂತ ನನ್ನ ಅನಿಸಿಕೆ. ನಡೆಕಲಿಸಿದ ಬಸವಣ್ಣ ಅಂತಕ್ಕಂಥ ಒಂದು ಉಪನ್ಯಾಸ ಮಾಲಿಕೆಯನ್ನ ಪರಮಪೂಜ್ಯ ಸಿದ್ಧಲಿಂಗ ಸ್ವಾಮಿಗಳು 1971ರಲ್ಲಿ ಗದಗ ತೋಂಟದಾರ್ಯ ಮಠದಲ್ಲಿ ಮಾಡಿದ್ದನ್ನ ಇವತ್ತು ನಾವು ನೆನೆಸ್ಕೋಬೇಕು. ಇಡೀ ಅವರ ಒಂದು ತಿಂಗಳ ಆ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಅವರು ಉಪನ್ಯಾಸ ಮಾಡಿದ್ದೆ, how Basavanna has become a cultural icon for the world ಅಂತಕ್ಕಂಥ ಮಾತನ್ನ. ಅದರಲ್ಲಿ ಒಂದ್ಸಾರಿ ನಮ್ಮ ತಂದೆಯವರು ನನ್ನನ್ನು ಕರ್ಕೊಂಡು, ಬಹಳ ಚಿಕ್ಕವನಿದ್ದೆ ಆವಾಗ, ಸುಮಾರು 7 ವರ್ಷ ಇದ್ದೆ ಅನ್ಸುತ್ತೆ. ಬಸವಣ್ಣ ನಮಗೆ ಯಾಕೆ ಸಾಂಸ್ಕೃತಿಕ ನಾಯಕ ಆಗ್ತಾನೆ ಅನ್ನೋದಕ್ಕೆ ನಮಗೆ ಮಾತನಾಡುವುದನ್ನ ಕಲಿಸಿದವನು ಬಸವಣ್ಣ. ಅವನ ಒಂದು ವಚನ ಎಷ್ಟು ಅದ್ಭುತವಾಗಿದೆ ಅಂತೆ, ಭಕ್ತಿ ಸುಭಾಷೆಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ, ನುಡಿಯೊಳಗೆ ನಡೆಯ ಪೂರೈಸುವೆ, ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯಲ್ಲಿ, ಒಂದು ಜವೆ ಕೊರತೆಯಾದರೂ ಎನ್ನ ನದ್ದಿ ನೀನೆಂದು ಹೋಗ ಕೂಡಲ ಸಂಗಮ ದೇವ ಅಂತ ಅದ್ಭುತವಾದಂಥ ಒಂದು ಮಾತನ್ನ ಕಲಿಸಿದಂತ, ಮಾತಿನ ಸಂಸ್ಕೃತಿಯನ್ನ ಕಲಿಸಿದಂತ ಬಸವಣ್ಣ ನಮಗೆ ಸಾಂಸ್ಕೃತಿಕ ನಾಯಕ ಆಗ್ತಾನೆ. 10/2/2024ರಂದು ಕರ್ನಾಟಕ ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂತಕ್ಕಂಥ ಒಂದು ಜಾಗವನ್ನು ಕೊಟ್ಟಿದ್ದಾರೆ. ಸಾಂಸ್ಕೃತಿಕ ನಾಯಕ ಅನ್ನೋದಕ್ಕೆ ಬಸವಣ್ಣ ಎಷ್ಟು ಸಂವಾದಿ ಆಗ್ತಾನೆ ಅನ್ನೋದಕ್ಕೆ ಹೆಚ್ಚು ಕಡಿಮೆ 3 ತಾಸು ಮಾತಾಡಿದ್ದೆ ನಾನು ಗದಗ ತೋಂಟದಾರ್ಯ ಮಠದಲ್ಲಿ. ಹಾಗೆಯೇ ಸಿಂಗಾಪುರದಲ್ಲಿ ಕೂಡ ಮಾತಾಡಿದ್ದೆ. ಈಗ 15 ದಿವಸ ಹಿಂದೆ ನಾವು ವಚನ ಮಂದಾರ ಅಂತಕ್ಕಂಥ ಒಂದು ಟಿವಿ ಚಾನೆಲ್ ಅನ್ನ ಮಾಡಬೇಕಂತ ಮಾಡಿದ್ದೀವಿ. ಸಿಂಗಾಪುರ್ಗೆ ಹೋದಾಗ Singapore Elizabeth Institute of Management ಅಲ್ಲಿ they asked me how Basavanna has become icon of culture ಅಂತಕ್ಕಂಥ ಮಾತನ್ನ at least you tell to our students ಅಂತ. ಸೊ ಸುಮಾರು 800 ಜನ ಸ್ಟೂಡೆಂಟ್ಸ್ ಇದ್ರು. ಸರಿಸುಮಾರು 3 ತಾಸುಗಳ ಕಾಲ ಮಾತಾಡಿದ್ವಿ. ಇದರಲ್ಲಿ ನಾನು ಒಂದೇ ಒಂದು ವಚನವನ್ನ ಮಾಡಿದ್ದೀನಿ. 3 ನಿಮಿಷ ಜಾಸ್ತಿ ತಗೊಂಡಿದ್ದೀನಿ. ಯಾಕಂದ್ರೆ 5 ನಿಮಿಷ ನಮ್ಮ ಸರ್ ಅವರು ನನಗೆ ಬಿಟ್ಕೊಂಡಿದ್ದಾರೆ ಅಂದ್ಕೊಂಡಿದ್ದೀನಿ. ನನಗೆ ಬಂದ ಡಾಕ್ಟರ್ಗಿಂತ ಹೆಚ್ಚಾಗಿ ಪರಮ ಪೂಜ್ಯರ ಆಶೀರ್ವಾದ ದೊಡ್ಡದು ಅಂತ ಹೇಳ್ತಾ, ನನಗೆ ಅತ್ಯಂತ ಇಷ್ಟವಾದ, ನನಗೆ ಅತ್ಯಂತ ಹೃದಯಕ್ಕೆ ಹತ್ತಿರವಾದಂಥ ಒಂದು ವಚನದ ಮೂಲಕ ನನ್ನ ಉಪನ್ಯಾಸಕ್ಕೆ ವಿರಾಮ ಹೇಳ್ತೇನೆ. ಆನೆ ಕುದುರೆ ಭಂಡಾರವಿದ್ದಡೇನೋ ತಾನುಂಬುದು ಒಂದಾವಿನ ಹಾಲು, ತಾನುಂಬುದು ಪಡಿಯಕ್ಕಿ ಒಂದಾವಿನ ಹಾಲು ಮಲಗುವುದರ್ಧ ಮಂಚ. ಆನೆ ಕುದುರೆ ಭಂಡಾರವಿದ್ದಡೇನು ತಾನುಂಬುದು ಪಡಿಯಕ್ಕಿ ಒಂದಾವಿನ ಹಾಲು ಮಲಗುವುದರ್ಧ ಮಂಚ. ಈ ಶೃಂಗಾರ ಸಿರಿಯ ನೆಚ್ಚಿ ಕೆಡವಿಡಲು ಮನುಜ, ಒಡಲು ಭೂಮಿಯ ಸಂಘ ಮಡದಿ ಪರನ ಸಂಘ ಒಡವೆ ತಾನೇನೊಪ್ಪದೋ, ಸಾವಿನ ಸಂಗಡ ಯಾರಿಲ್ಲ ಕಾರಣ ನಿಕ್ಕಳಂಕ ಮಲ್ಲಿಕಾರ್ಜುನ, ನಿಕ್ಕಳಂಕ ಮಲ್ಲಿಕಾರ್ಜುನ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಶರಣಾರ್ಥಿಗಳು ಡಾಕ್ಟರ್ ವಿಜಯ್ ಕುಮಾರ್ ಕಮ್ಮಾರ್ ಇವರಿಗೆ.